ಯಾರು ನನ್ನ ಬಗ್ಗೆ ಏನ್ ಅನ್ಕೊಂಡ್ರೂ ಪರವಾಗಿಲ್ಲ, ಆದ್ರೆ ಈ ಮಾತುಗಳೆಲ್ಲ ಆರಾಧ್ಯ ಕಿವಿಗೆ ಬೀಳ್ದಿದ್ರೆ ಸಾಕು, ಅವಳು ಏನನ್ಕೊಳ್ತಾಳೋ ನನ್ನ ಬಗ್ಗೆ ಅಂತ ಏನೇನೋ ಅನ್ಕೊಂಡು ಸಂಜೆ ಮನೆಗೆ ಬರ್ತಾನೆ ಅಭಯ್. ಅಭಯ್ ಡಲ್ಲಾಗಿರೋದನ್ನ ಅವನು ಬಂದ ಕೂಡಲೇ ಗಮನಿಸ್ತಾಳೆ ಆರಾಧ್ಯ. ಆದ್ರೆ ಅವನು ಯಾಕೆ ಡಲ್ಲಾಗಿದ್ದಾನೆ ಅನ್ನೋದು ಅವಳಿಗೆ ಗೊತ್ತಾಗೋದಿಲ್ಲ. ಒಂದ್ ವೇಳೆ ಕೇಳೋಣ ಅನ್ಕೊಂಡ್ರೆ ಅಭಯ್ ಮೂಡು ಹೇಗಿರುತ್ತೋ ಅಂತ ಭಯ ಅವಳಿಗೆ. ಮತ್ತೆ ಏನ್ ಮಾಡ್ಬೇಕು ಅಂತ ಅರ್ಥ ಆಗದೆ ಸುಮ್ನಾಗ್ತಾಳೆ. ಆದ್ರೆ ಶ್ವೇತಾ ಮಾತ್ರ ಅವನು ಯಾವ ಮೂಡಲ್ಲಿ ಇದ್ದಾನೆ ಅನ್ನೋದನ್ನ ಕೂಡ ಅರ್ಥ ಮಾಡ್ಕೊಳ್ಳದೆ ಅಭಯ್ ಮನೆಗೆ ಬಂದ ಕೂಡ್ಲೆ ಎಗರುತ್ತಾ ಬಂದು ಅವನ್ ಮುಂದೆ ನಿಂತು ಹಾಯ್ ಭಾವ ಅಂತಾಳೆ ಶ್ವೇತಾ ನುಲಿತಾ. ಮೊದಲೇ ಮನಸ್ಸೆಲ್ಲ ಗೊಂದಲದ ಗೂಡಾಗಿದೆ ಅಭಯ್ಗೆ. ಈಗ ಅವನು ಹೇಗಿದ್ದಾನೆ ಅಂದ್ರೆ ಮಾತು ಮಾತಿಗೂ ಕೋಪ ಮಾಡ್ಕೊಳ್ತಾ ಇದ್ದ ಹಳೆಯ ಅಭಯ್ ಆಗಿದ್ದಾನೆ. ಕೃಷ್ಣವೇಣಿ ಅವರಿಗೆ ತಮ್ಮ ಮಗ ಯಾವಾಗ ಹೇಗಿರ್ತಾನೆ ಅನ್ನೋದು ತಕ್ಷಣ ಗೊತ್ತಾಗಿ ಬಿಡುತ್ತೆ. ಅಭಯ್ಗೆ ತನ್ನ ಮೊದಲ ಹೆಂಡತಿ ನೆನಪಾದಾಗ ಆಫೀಸಿನಿಂದ ಬಂದ ಕೂಡ್ಲೆ ಹರ್ಷ್ ಹತ್ತಿರಕ್ಕೆ ಬರ್ತಾನೆ. ಅದು ಬಿಟ್ಟು ಬೇರೆ ಯಾರ ಜೊತೆಯೂ ಏನೂ ಮಾತಾಡೋದಿಲ್ಲ. ಅವನ ಕೋಪ ಕಡಿಮೆಯಾಗೋವರೆಗೂ ಯಾರ ಜೊತೆಗೂ ಮಾತಾಡದೆ ಒಬ್ನೇ ಇರ್ತಾನೆ. ಈಗ ಅವನ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ತನ್ನ ಎದುರಿಗೆ ಹಾಯ್ ಭಾವ ಅಂತ ಬಂದ ಶ್ವೇತಾನೆ ಕೋಪದಿಂದ ನೋಡ್ತಾ ಹಾಯ್ ಅಂತ ಹೇಳಿ ತನ್ನ ರೂಮಿಗೆ ಹೋಗೋಕೆ ಹೋಗ್ತಿದ್ದಾನೆ ಅಭಯ್. ಆದ್ರೆ ಶ್ವೇತಾ ಅವನನ್ನ ಹೋಗೋದಕ್ಕೆ ಬಿಟ್ರೆ ಅಲ್ವಾ? ಅವನು ಹೋಗ್ತಿರುವಾಗ ಭಾವ ಒಂದ್ ನಿಮಿಷ ಇರು ಭಾವ, ನಾನು ಮಾತಾಡ್ತಾ ಇದ್ರೆ ನೀನು ಹೋಗ್ತಾ ಇದೀಯಲ್ಲ ಅಂತಾಳೆ ಶ್ವೇತಾ ಮತ್ತೊಮ್ಮೆ. ಶ್ವೇತಾ, ನನ್ಗೆ ಇರಿಟೇಟ್ ಮಾಡ್ಬೇಡ, ಆಮೇಲೆ ಮಾತಾಡೋಣ ಅಂತ ಅಭಯ್ ಹೇಳಿದ್ರು ಕೂಡ ಯಾವಾಗ ನೋಡಿದ್ರು ಆಮೇಲೆ ಮಾತಾಡೋಣ ಅಂತೀಯ, ಆದ್ರೆ ನನ್ ಜೊತೆಗ್ ನೀನ್ ಯಾವಾಗ್ಲೂ ಮಾತಾಡೋದೇ ಇಲ್ಲ. ಬೆಳಗ್ಗೆ ಆದ ಕೂಡ್ಲೆ ನಾವು ಊರಿಗೆ ಹೋಗ್ತಾ ಇದೀವಿ, ನಿನ್ಗೆ ಗೊತ್ತಾ ಅಂತಾಳೆ ಶ್ವೇತಾ ಅಭಯ್ಗೆ. ಶ್ವೇತಾಳ ಪ್ರವರ್ತನೆಯನ್ನ ಕಂಡು ಅಭಯ್ ಕೋಪ ಮತ್ತಷ್ಟು ಜಾಸ್ತಿ ಆಗ್ತಾ ಇದೆ. ಅವಳು ಒಬ್ಳು ಹುಡುಗಿ ಅಂತ ತನ್ನ ಕೋಪವನ್ನ ಕಂಟ್ರೋಲ್ ಮಾಡ್ಕೋತಾ ಇದ್ದಾನೆ ಅಭಯ್. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅವಳ ಎರಡೂ ಕೆನ್ನೆಗಳು ಊದಿಕೊಳ್ತಾ ಇದ್ವು ಅವನು ಕೊಡೋ ಏಟಿಗೆ. ಶ್ವೇತಾ, ಅಭಯ್ ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ರು ಮತ್ತೆ ಯಾಕೆ ಹೀಗೆ ಡಿಸ್ಟರ್ಬ್ ಮಾಡ್ತಾ ಇದೀಯಾ? ನಿನ್ ಭಾವ ಎಲ್ಲಿಗೂ ಹೋಗೋದಿಲ್ಲ, ಮನೆಯಲ್ಲೇ ಇರ್ತಾರೆ, ಆಮೇಲೆ ನಿನ್ ಭಾವನ್ ಜೊತೆಗೆ ಮಾತಾಡ್ಕೊಳ್ಳುವಂತೆ ಅಂತಾರೆ ಕೃಷ್ಣವೇಣಿ. ಕೋಪದಲ್ಲಿ ಅಭಯ್ ಏನ್ ಮಾಡಿ ಬಿಡ್ತಾನೋ ಅಂತ ಗಾಬರಿಯಿಂದ ಹಾಗೆ ಹೇಳಿದ್ರು ಅವರು. ಆದ್ರೆ ಶ್ವೇತಾ ಮಾತ್ರ ಕೃಷ್ಣವೇಣಿ ಅವರು ಹೀಗೆ ಮಧ್ಯದಲ್ಲಿ ಮಾತಾಡದೆ ಹೋಗಿದ್ರೆ ನಾನು ನನ್ನ ಭಾವನ್ ಜೊತೆಗೆ ಮನಸ್ಬಿಚ್ಚಿ ಮಾತಾಡಬಹುದಾಗಿತ್ತು ಅಂತ ಮನದಲ್ಲೇ ಗೊಣಗಿಕೊಳ್ತಾ ಅಭಯ್ನನ್ನೇ ನೋಡ್ತಾ ಇದ್ದಾಳೆ.
ಕೊನೆಗೂ ಅಭಯ್ ತನ್ನ ರೂಮಿಗೆ ಹೋಗ್ತಾನೆ. ಆರಾಧ್ಯ ಹರ್ಷ್ನ ಕೃಷ್ಣವೇಣಿ ಅವರಿಗೆ ಕೊಟ್ಟು ಕಾಫಿ ಮಾಡೋದಕ್ಕೆ ಅಡಿಗೆ ಮನೆಗೆ ಹೋಗ್ತಾಳೆ. ಅಷ್ಟರಲ್ಲೇ ಅಭಯ್ ಅವಳಿಗೆ ನೀನು ಕಿಚನ್ಗೆ ಹೋಗ್ಬಾರ್ದು ಅಂತ ಹೇಳಿದ್ದು ನೆನಪಾಗಿ, ನಾನು ಕಾಫಿ ಮಾಡ್ಕೊಂಡು ಹೋಗಿ ಕೊಟ್ರೆ ನನ್ನ ಕೈಯಿಂದ ಕಾಫಿ ಇಸ್ಕೊಳ್ತಾನ, ಇಲ್ಲ ಕೋಪದಿಂದ ಕಾಫಿನ ನನ್ನ ಮುಖದ ಮೇಲೆ ಎರಚಿ ಬಿಡ್ತಾನೋ ಅಂತ ಅನ್ಕೊಂಡು ಗಾಬರಿ ಆಗ್ತಾಳೆ ಆರಾಧ್ಯ. ಜಾನಕಿ ಕೂಡ ನಿಧಾನವಾಗಿ ಕಿಚನ್ಗೆ ಬರ್ತಾರೆ. ಜಾನಕಿಯನ್ನ ನೋಡಿದ ಆರಾಧ್ಯ ಮೊದಲು ಭಯಪಟ್ರು, ನಾನ್ಯಾಕ್ ಭಯ ಪಡ್ಬೇಕು ಅನ್ಕೊಂಡು ಜಾನಕಿಯನ್ನೇ ನೋಡ್ತಾಳೆ. ಆರಾಧ್ಯ ಹಾಗೆ ತನ್ನನ್ನೇ ನೋಡ್ತಾ ಇರೋದು ಜಾನಕಿಗೆ ಇಷ್ಟ ಇಲ್ಲದೆ ಇದ್ರು ತಾನು ಬಂದಿರೋ ಕೆಲ್ಸವನ್ನ ಮೊದಲು ಮಾಡಿ ಮುಗಿಸ್ಬೇಕು ಅಂತ ಕಿಚನ್ನಲ್ಲಿ ಏನೇನೋ ಹುಡುಕ್ತಾ ಇರೋ ಹಾಗೆ ನಾಟಕ ಮಾಡ್ಕೊಂಡು ನಿಂತಿದ್ದಾರೆ. ಜಾನಕಿ ಆರಾಧ್ಯಳನ್ನ ಏನು ಕೇಳದೆ ಇದ್ದಿದ್ರಿಂದ ಆರಾಧ್ಯ ಕೂಡ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಹಾಲನ್ನ ಕಾಯೋಕೆ ಇಡ್ತಾಳೆ ಕಾಫಿ ಮಾಡೋಕೆ. ಹಾಲು ಕುದೀತಾ ಇದ್ದ ಕೂಡ್ಲೆ ಸಕ್ಕರೆ ಮತ್ತೆ ಕಾಫಿ ಪುಡಿ ತಗೊಳ್ಳೋಕೆ ಶೆಲ್ಫ್ ಕಡೆಗೆ ಹೋಗ್ತಾಳೆ ಆರಾಧ್ಯ. ಜಾನಕಿ ಇದೇ ಸರಿಯಾದ ಸಮಯ ಅಂದ್ಕೊಂಡು ತಕ್ಷಣ ಹಾಲಿಗೆ ಸಕ್ಕರೆ ಬದಲು ಉಪ್ಪು ಹಾಕಿ ಏನು ಗೊತ್ತಿಲ್ಲದೆ ಇರೋಳ್ ಹಾಗೆ ಮೆಲ್ಲಗೆ ಕಿಚನ್ನಿಂದ ಆಚೆಗೆ ಬರ್ತಾರೆ. ಹೊರಗಡೆ ಇರೋ ಶ್ವೇತಾಳನ್ನ ಕೂಡ ಮೇಲ್ಗಡೆಗೆ ಬಾ ಅಂತ ಸನ್ನೆ ಮಾಡಿ ಅಲ್ಲಿಂದ ಹೋಗ್ತಾರೆ. ಆದ್ರೆ ಶ್ವೇತಾ ಮಾತ್ರ ಏನೇನೋ ಯೋಚನೆ ಮಾಡ್ಕೊಂಡು ತನ್ನ ತಾಯಿಯ ಹಿಂದೆ ಹೋಗ್ಲಿಲ್ಲ ಈ ಸಲ. ಆರಾಧ್ಯ ತನ್ನ ಪಾಡಿಗೆ ತಾನು ಹಾಲಿಗೆ ಕಾಫಿ ಪುಡಿ ಮತ್ತೆ ಸಕ್ಕರೆ ಹಾಕಿ ಕಾಫಿನ ಕಪ್ಗೆ ಹಾಕಿ ಟ್ರೇಯಲ್ಲಿ ಇಟ್ಕೊಂಡು ಹೊರಗಡೆಗೆ ಬಂದು ಜಾನಕಿ ಅವ್ರಿಗೋಸ್ಕರ ಹುಡುಕ್ತಾಳೆ. ಇನ್ನೆಲ್ಲಿ ಜಾನಕಿ ತನ್ನ ಕೆಲ್ಸ ಆದ ಕೂಡ್ಲೆ ಅಭಯ್ ಕೈಯಲ್ಲಿ ಆರಾಧ್ಯ ಪರಿಸ್ಥಿತಿ ಏನಾಗತ್ತೆ ಅಂತ ನೋಡೋಕೆ ತಮ್ಮ ರೂಮಿಗೆ ಹೋಗಿ ಬಾಲ್ಕನಿ ತೆರೆದು ಯಾರಿಗೂ ಅನುಮಾನ ಬಾರ್ದಂತೆ ಬಾಲ್ಕನಿಯಲ್ಲಿ ನಿಂತು ಏನು ನಡೆಯುತ್ತೆ ಅನ್ನೋದನ್ನ ನೋಡೋಕೆ ಕುತೂಹಲದಿಂದ ಕಾಯ್ತಿದ್ದಾರೆ ಜಾನಕಿ. ಹಾಲಲ್ಲಿ ಜಾನಕಿ ಕಾಣಿಸ್ಲಿಲ್ವೇ ಹೊರತು ಅಭಯ್ ಜೊತೆ ಮಾತಾಡೋ ಚಾನ್ಸ್ ಮಿಸ್ ಆಯ್ತು ಅನ್ನೋ ಫಸ್ಟ್ರೇಷನ್ನಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗ್ತಾ ಇರೋ ಶ್ವೇತಾ ಕಾಣಿಸ್ತಾಳೆ ಆರಾಧ್ಯಗೆ. ಕೃಷ್ಣವೇಣಿ ಅವ್ರಿಗೋಸ್ಕರ ಕೂಡ ಹುಡುಕ್ತಾಳೆ ಆರಾಧ್ಯ. ಯಾಕಂದ್ರೆ ಕೃಷ್ಣವೇಣಿ ಅವ್ರ ಕೈಯಲ್ಲಿ ಇದ್ದ ಹರ್ಷನ ಕೂಡ ಕರ್ಕೊಂಡು ಹೋದ್ರೆ ಅಭಯ್ಗೆ ಸ್ವಲ್ಪ ರಿಲ್ಯಾಕ್ಸ್ ಅನ್ಸತ್ತೆ ಅಂತ ಅನ್ಕೊಂಡು ಬಹುಶಃ ಅತ್ತೆ ಹರ್ಷ್ನ ಆಚೆಗೆ ಕರ್ಕೊಂಡು ಹೋಗಿದಾರೇನೋ ಅನ್ಕೊಂಡು ಮೆಟ್ಟಿಲು ಹತ್ತೋಕೆ ಒಂದು ಹೆಜ್ಜೆ ಮುಂದೆ ಬರ್ತಾಳೆ ಆರಾಧ್ಯ. ಅಷ್ಟರಲ್ಲೇ ಶ್ವೇತಾ ಆರಾಧ್ಯ ಮುಂದಕ್ಕೆ ಅಡ್ಡವಾಗಿ ಬಂದು ನಿಲ್ತಾಳೆ. ಯಾರಿಗೆ ಈ ಕಾಫಿ ಅಂತ ಶ್ವೇತಾ ಕೇಳಿದ ಕೂಡ್ಲೆ ನಮ್ಮ ಯಜಮಾನ್ರಿಗೆ ಅಕ್ಕ ಅಂತಾಳೆ ಆರಾಧ್ಯ.
ಆರಾಧ್ಯ ಹಾಗೆ ಅಂದ ಕೂಡ್ಲೆ ಕೋಪ ಮಾಡ್ಕೊಂಡ ಶ್ವೇತಾ, ಇನ್ನೊಂದು ಸಲ ಆ ಮಾತನ್ನ ಹೇಳಿದ್ರೆ ನಿನ್ ನಾಲ್ಗೆ ಕತ್ತರಿಸ್ಬಿಡ್ತೀನಿ, ಹುಷಾರ್. ಭಾವ ನನ್ನವರು, ನನಗೆ ಯಜಮಾನ ಆಗೋರು ಅಂತ ಆರಾಧ್ಯ ಕೈಯಿಂದ ಕಾಫಿ ಕಿತ್ಕೊಂಡು ಅಭಯ್ ರೂಮಿನ ಕಡೆಗೆ ಹೋಗ್ತಾಳೆ ಶ್ವೇತಾ. ಆರಾಧ್ಯ ಶ್ವೇತಾಳನ್ನ ತಡಿಲಿಲ್ಲ. ತಾನು ಎಷ್ಟೇ ಹೇಳಿದ್ರೂ ಅವಳು ನಿಲ್ಲೋದಿಲ್ಲ ಅನ್ನೋದು ಆರಾಧ್ಯಾಗೂ ಗೊತ್ತು. ನೋಡೋಣ ಏನಾಗುತ್ತೋ ಅಂತ ಹೋಗ್ತಾ ಇರೋ ಶ್ವೇತಾನೇ ನೋಡ್ತಾ ನಿಲ್ತಾಳೆ ಆರಾಧ್ಯ. ಶ್ವೇತಾ ಕೈಯಲ್ಲಿ ಕಾಫಿ ಕಪ್ ಇದ್ರೂ ಕೂಡ ಜಿಂಕೆ ಹಾಗೆ ಜಿಗಿತಾ ಅಭಯ್ ರೂಮಿಗೆ ಹೋಗ್ತಾಳೆ ಶ್ವೇತಾ. ಇತ್ತ ರೂಮಿಗೆ ಬಂದ ಅಭಯ್ ಬ್ರೀಫ್ ಕೇಸ್ನ ಮಂಚದ ಮೇಲೆ ಎಸ್ದು ಕೋಟ್ ಬಿಚ್ಚಿ ಟೈ ಲೂಸ್ ಮಾಡಿಕೊಂಡು ಸೋಫಾ ಮೇಲೆ ಹಾಗೆ ಕಣ್ಣು ಮುಚ್ಚಿ ಮಲಗಿದಾನೆ. ಶ್ವೇತಾ ಸ್ವಲ್ಪ ಹೊತ್ತು ಅಭಯ್ನೇ ತಿನ್ನೋ ಹಾಗೆ ನೋಡ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಕಾಫಿ ತಣ್ಣಗಾಗಿ ಹೋಗತ್ತೆ ಅಂತ ಭಾವ ಅಂತ ರಾಗ ಎಳಿತಾ ಕೂಗಿದ ಕೂಡ್ಲೆ ಕಣ್ಣು ತೆರಿತಾನೆ ಅಭಯ್. ಶ್ವೇತಾಳನ್ನ ನೋಡಿದ ಕೂಡ್ಲೆ ತನ್ನ ತಲೆಯನ್ನ ಗೋಡೆಗೆ ಚಚ್ಕೊಳ್ಬೇಕು ಅನ್ಸಿತ್ತು ಅಭಯ್ಗೆ. ಆದ್ರೆ ಹಾಗೆ ಮಾಡೋಕಾಗ್ದೆ ಏನು ಕಾಫಿನಾ ಅಂತ ಕೇಳ್ತಾನೆ. ಶ್ವೇತಾ ನಾಚಿಕೆ ಪಡ್ತಾ ಹೌದು ಅಂತ ತಲೆ ಆಡಿಸ್ತಾಳೆ. ಅಲ್ಲಿಡು ಅಂತ ಹೇಳ್ತಾನೆ ಅಭಯ್. ಇಲ್ಲ ಭಾವ, ಈಗ್ಲೇ ಕುಡಿ, ಇಲ್ಲಾಂದ್ರೆ ತಣ್ಣಗಾಗಿ ಬಿಡುತ್ತೆ. ಮೊದ್ಲೇ ಆಫೀಸಿನಿಂದ ತುಂಬಾ ಸುಸ್ತಾಗಿ ಬಂದಿದ್ಯಾ. ಆ ಆರಾಧ್ಯಾಗೆ ಕನಿಷ್ಠ ಪಕ್ಷ ನಿನ್ಗೆ ಕಾಫಿ ಕೊಡ್ಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ನಿನ್ನಂತ ಒಳ್ಳೆ ವ್ಯಕ್ತಿಗೆ ಆ ಆರಾಧ್ಯ ಅಂತವಳನ್ನ ಗಂಟ್ ಹಾಕಿದ್ದಾನೆ ಆ ದೇವ್ರು ಅಂತ ಹೇಳ್ತಾ, ಈಗ್ಲೇ ಕುಡಿ ಭಾವ, ನಾನು ನಿನಗೋಸ್ಕರ ಪ್ರೀತಿಯಿಂದ ತಂದಿದ್ದೀನಿ ಅಂತಾಳೆ ಶ್ವೇತಾ. ಕಾಫಿ ಮ್ಯಾಟ್ರು ಎಲ್ಲೆಲ್ಲೋ ಹೋಗ್ತಾ ಇದೆ ಅಂದ್ಕೊಂಡ ಅಭಯ್, ಸರಿ ನಾನು ಕುಡಿತೀನಿ, ನೀನ್ ಹೋಗು ಅಂತಾನೆ. ಪ್ಲೀಸ್ ಭಾವ, ಈಗ್ಲೇ ಕುಡ್ದು ಹೇಗಿದೆ ಅಂತ ಹೇಳು ಭಾವ, ನಿನ್ಗೋಸ್ಕರ ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ಕೊಂಡ್ ಬಂದಿದ್ದೀನಿ ಭಾವ ಅಂತ ನಾಚಿಕೆಗೆ ನಾಚಿಕೆ ಆಗೋಷ್ಟು ನಾಚಿಕೆ ಪಡ್ತಾ ಹೇಳ್ತಾಳೆ ಶ್ವೇತಾ. ಏನ್ ಶ್ವೇತಾ, ಇಷ್ಟು ಸೂಪರ್ ಆಗಿ ಕಾಫಿ ಮಾಡಿದ್ಯಾ? ಆ ಆರಾಧ್ಯಾಗೆ ನಿನ್ ಹಾಗೆ ಕಾಫಿ ಮಾಡೋಕೆ ಬರಲ್ಲ. ಸೂಪರ್ ಶ್ವೇತಾ ಅಂತ ಅಭಯ್ ತನ್ನನ್ನ ಹೊಗಳುತ್ತಾ ಇರೋ ಹಾಗೆ ಕನಸ್ ಕಾಣ್ತಾ ನಿಂತಿದ್ದಾಳೆ ಶ್ವೇತಾ. ಅಷ್ಟ್ರಲ್ಲೇ ಏನೋ ಪಳಾರಂತ ಬಿದ್ದಿರೋ ಸೌಂಡ್ ಕೇಳಿ ಕನಸಲ್ಲಿ ವಿಹರಿಸ್ತಾ ಇದ್ದ ಶ್ವೇತಾ ವಾಸ್ತವಕ್ಕೆ ಬಂದು ಒಂದೇ ಸಲ ಗಾಬರಿಯಾಗಿ ಹೋಗ್ತಾಳೆ. ಅಭಯ್ ಕಣ್ಣನ್ನ ಕೆಂಪುಗ್ ಮಾಡ್ಕೊಂಡು ಕೋಪದಿಂದ ನೋಡ್ತಾ ನಿಂತಿದ್ದಾನೆ ಶ್ವೇತಾಳನ್ನೇ.
ಆದ್ರೆ ಇತ್ತ ಜಾನಕಿ ಮಾತ್ರ ಪಕ್ಕದ ರೂಮಿನ ಬಾಲ್ಕನಿಯಲ್ಲಿ ನಿಂತು ಅಭಯ್ ಆರಾಧ್ಯಗೆ ಏನ್ ಮಾಡ್ತಾನೆ ಅಂತ ಕುತೂಹಲದಿಂದ ಕಾಯ್ತಾ ನಿಂತಿದ್ದಾರೆ. ಅಷ್ಟ್ರಲ್ಲೇ ರಾಮನಾಥ ಅವರು, ಜಾನಕಿ ಏನ್ ಮಾಡ್ತಾ ಇದೀಯಾ ಅಲ್ಲಿ ನಿಂತ್ಕೊಂಡು ಅಂತ ಕೂಗಿದ ಕೂಡ್ಲೆ ಅಲ್ಲಿಂದ ಮೆಲ್ಲಗೆ ಈ ಕಡೆಗೆ ಬರ್ತಾರೆ ಜಾನಕಿಯವರು. ಬೆಳಗ್ಗೆನೆ ಊರಿಗೆ ಹೋಗ್ಬೇಕು, ಬಟ್ಟೆ ಎಲ್ಲವನ್ನ ರೆಡಿ ಮಾಡ್ಕೊಂಡು ಬ್ಯಾಗಿಗೆ ಇಟ್ಕೋ ಅಂತಾರೆ ರಾಮನಾಥ ಅವರು. ಛೇ, ಇವನೊಬ್ಬ ಯಾವಾಗ್ಲೂ ಬಂದು ನನ್ ತಲೆ ತಿಂತಾನೆ, ತಗೊಂಡ್ ಬಂದಿರೋ ಎರಡ್ ಜೊತೆ ಬಟ್ಟೆನ ಈಗ್ಲಿಂದಾನೆ ಬ್ಯಾಗಲ್ಲಿ ತುಂಬ್ಕೊಂಡು ರೆಡಿ ಮಾಡ್ಕೋಬೇಕಂತೆ ಅಂತ ಗೊಣುಕ್ತಾನೆ ಬಟ್ಟೆ ಎಲ್ಲವನ್ನ ತಗೊಂಡು ಬ್ಯಾಗಲ್ಲಿ ಇಡ್ತಾ ಇದ್ದಾರೆ ಜಾನಕಿ. ಪಾಪ ಅಲ್ಲಿ ಅಭಯ್ ಕೋಪಕ್ಕೆ ತುತ್ತಾಗಿರೋದು ಆರಾಧ್ಯ ಅಲ್ಲ, ತನ್ನ ಮುದ್ದಿನ ಮಗಳು ಶ್ವೇತಾ ಅನ್ನೋದು ಜಾನಕಿಗಿನ್ನೂ ಗೊತ್ತಿಲ್ಲ. ಇತ್ತ ಏನಾಯ್ತು ಭಾವ, ಕಾಫಿ ಚೆನ್ನಾಗಿಲ್ವಾ, ಇಷ್ಟ ಆಗ್ಲಿಲ್ವಾ ಅಂತ ಕೇಳ್ತಾಳೆ ಶ್ವೇತಾ. ನಿನ್ನನ್ ಯಾರೇ ಕೇಳಿದ್ರು ಕಾಫಿ ತಗೊಂಡ್ ಬಾ ಅಂತ? ನಾನ್ ಕೇಳದ್ನಾ ನಿನಗೆ ನನಗೆ ಕಾಫಿ ಬೇಕು ಅಂತ? ಹೇಳು. ಬಂದಾಗಿನಿಂದ ನಾನು ನೋಡ್ತಾನೆ ಇದ್ದೀನಿ, ಭಾವ ಭಾವ ಅಂತ ನನ್ ಸುತ್ತ ತಿರುಗ್ತಾ ನನ್ ಪ್ರಾಣ ತಿಂತಾ ಇದೀಯ. ನೀನಾಗಿರೋದ್ರಿಂದ ಈ ಕಾಫಿನ ನೆಲದ ಮೇಲೆ ಎಸ್ತಿದ್ದೀನಿ, ಅದೇ ಇನ್ ಯಾರಾದ್ರೂ ಆಗಿದ್ರೆ ಮುಖದ ಮೇಲೆ ಎರಚ್ತಾ ಇದ್ದೆ, ಅದ್ರ ಜೊತೆಗೆ ಮುಖದ ಮೇಲೆ ಎರಡು ಬಾರಿಸ್ತಾ ಇದ್ದೆ. ಇನ್ನೊಂದು ಕ್ಷಣ ನನ್ ಮುಂದೆ ನಿಂತ್ಕೊಂಡ್ಯೋ ಬೆಳಗ್ಗೆ ಆಗೋವರೆಗೂ ಅಲ್ಲ, ಈಗ್ಲೇ ಕತ್ ಹಿಡ್ದು ಮನೆಯಿಂದ ಆಚೆ ಕಳಿಸ್ತೀನಿ, ಮೊದ್ಲು ಇಲ್ಲಿಂದ ಹೋಗು ಅಂತಾನೆ ಅಭಯ್. ಅಭಯ್ ಹಾಗೆ ಅರಚ್ತಾ ಇದ್ರೆ ಅವನ ಆವೇಶ ಕೋಪ ಎಲ್ಲವೂ ಅವನ ಕಣ್ಣಲ್ಲಿ ಎದ್ದು ಕಾಣ್ತಾ ಇದೆ. ಅವನ ಕಣ್ಣುಗಳೆಲ್ಲ ರಕ್ತವನ್ನೇ ಕಾರೋ ಹಾಗೆ ಕೆಂಪಾಗಿವೆ. ಅದನ್ನ ನೋಡಿದ ಯಾರಿಗಾದ್ರೂ ಒಂದು ಕ್ಷಣ ಭಯ ಆಗೋದು ಗ್ಯಾರಂಟಿ. ಏನೋ ಮಾಡೋಣ ಅಂತ ಬಂದು ಅಭಯ್ ಕೋಪಕ್ಕೆ ಗುರಿಯಾಗಿದ್ದಾಳೆ ಶ್ವೇತಾ. ಅಭಯ್ ಕೋಪವನ್ನ ಅಷ್ಟು ಹತ್ತಿರದಿಂದ ನೋಡಿದ ಶ್ವೇತಾ ಭಯದಿಂದ ಮತ್ತಷ್ಟು ಗಾಬರಿ ಆಗ್ತಾಳೆ. ಬಾಯಿಂದ ಮಾತೆ ಬರ್ತಾ ಇಲ್ಲ ಅವಳಿಗೆ. ಅಲ್ಲಿಂದ ಹೋಗೋಣ ಅಂದ್ರೂ ಒಂದ್ ಹೆಜ್ಜೆ ಕೂಡ ಮುಂದಿಡೋಕ್ ಆಗ್ತಾ ಇಲ್ಲ ಅವಳಿಗೆ. ಅಷ್ಟು ಭಯ ಆಗ್ತಾ ಇದೆ ಅಭಯ್ನನ್ನ ನೋಡ್ತಾ ಇದ್ರೆ ಶ್ವೇತಾಗೆ. I said just get out from my room. ನಿನ್ನ ಈ ಹುಚ್ಚು ಹುಚ್ಚು ಅಡ್ಗೆಗಳನ್ನ ನಿನ್ನ ಅಮ್ಮನಿಗ್ ಮಾಡ್ಬಡ್ಸು ಅಷ್ಟೇ ಹೊರತು ನನ್ನ ಮುಂದೆ ಬರಬೇಡ ಅಂತಾನೆ ಕೋಪದಿಂದ ಅಭಯ್. ಶ್ವೇತಾಗೆ ಮಾತ್ರ ಅಭಯ್ ಹೇಳಿದ ಅರ್ಧ ಮಾತುಗಳು ಮಾತ್ರವೇ ಅರ್ಥವಾಗಿದ್ದು. ಆದ್ರೂ ಇಲ್ಲಿಂದ ಹೋಗು ಅಂದಿದ್ದನ್ನ ಅರ್ಥ ಮಾಡ್ಕೊಂಡು ಮೆಲ್ಲಗೆ ಅಲ್ಲಿಂದ ಹೋಗ್ತಾ ಇದ್ದವಳನ್ನ ಮತ್ತೆ ತಡಿತಾನೆ ಅಭಯ್. ಈ ಗ್ಲಾಸ್ ಕಪ್ನ ಕ್ಲೀನ್ ಮಾಡೋಕೆ ಏನಾದ್ರೂ ತಗೊಂಡ್ ಬಾ, ಮತ್ತೆ ನೀನು ಕಾಫಿನ ಇಷ್ಟು ಕೆಟ್ಟದಾಗಿ ಮಾಡ್ಕೊಂಡು ಬಂದಿದ್ದಕ್ಕೇನೆ ನಾನು ಕಾಫಿನ ಚೆಲ್ಲಿದ್ದು, ಹಾಗಾಗಿ ನೀನೇ ರೂಮ್ ಪೂರ್ತಿ ಕ್ಲೀನ್ ಮಾಡ್ಬೇಕು. ನೀನು ಬದಲು ಬೇರೆ ಯಾರಾದ್ರೂ ರೂಮ್ ಕ್ಲೀನ್ ಮಾಡೋಕ್ ಬಂದ್ರೆ ನನಗೇನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಅಭಯ್ ಕೊಟ್ಟ ವಾರ್ನಿಂಗ್ಗೆ ಚಳಿ ಜ್ವರ ಬಂದಿರೋ ಹಾಗೆ ನಡುಕ್ತಾ ರೂಮಿಂದ ಆಚೆಗೆ ಬರ್ತಾಳೆ ಶ್ವೇತಾ.
ಹೊರಗಡೆ ಕೈ ಕಟ್ಟಿ ನಿಂತು ಅಂದವಾಗಿ ನಗ್ತಾ ಕಣ್ಣು ಹುಬ್ಬುಗಳನ್ನ ಎಗರಿಸಿ, ಒಳ್ಳೆ ಶಾಸ್ತಿ ಆಯ್ತಾ ಅಕ್ಕ ಅಂತ ಕೇಳ್ತಾ ಇರೋ ಆರಾಧ್ಯಳನ್ನ ನೋಡಿ ಶ್ವೇತಾ ಶಾಕ್ ಆಗಿ ಹೋಗ್ತಾಳೆ. ಕಾಫಿ ತುಂಬಾ ಚೆನ್ನಾಗಿತ್ತಂತ ಅಕ್ಕ ಅಂತ ಕೇಳ್ತಾಳೆ ಆರಾಧ್ಯ ಒಳಗೊಳಗೆ ನಗ್ತಾ. ಆರಾಧ್ಯ ಮಾತುಗಳನ್ನ ಕೇಳಿದ ಶ್ವೇತಾ ಕಣ್ಣನ್ನ ದೊಡ್ಡದಾಗಿ ಮಾಡಿ, ಅಂದ್ರೆ ನೀನು ಬೇಕು ಅಂತಾನೆ ನನ್ನನ್ನ ಅಭಯ್ಗೆ ಕಾಫಿ ಕೊಡೋಕೆ ಒಳಗಡೆಗೆ ಕಳ್ಸದ್ಯಾ? ಕಾಫಿ ಚೆನ್ನಾಗಿರ್ಲಿಲ್ಲ ಅನ್ನೋದು ನಿನಗೆ ಮೊದ್ಲೇ ಗೊತ್ತಿತ್ತಾ ಅಂತ ಕೇಳ್ತಾಳೆ ಶ್ವೇತಾ ಆರಾಧ್ಯಗೆ. ಗೊತ್ತಿತ್ತು ಅಂತ ನಿರ್ಲಕ್ಷ್ಯವಾಗಿ ಉತ್ತರಿಸ್ತಾಳೆ ಆರಾಧ್ಯ. ಏಯ್ ಏನೇ ನನ್ ಮುಂದೆ ಅಷ್ಟು ಪೊಗರಿನಿಂದ ಉತ್ತರ ಕೊಡ್ತಾ ಇದೀಯಾ? ಬೇಕು ಅಂತಾನೆ ಕಾಫಿನ ಚೆನ್ನಾಗಿ ಮಾಡ್ದೆ ಹಾಳ್ ಮಾಡಿ ನನ್ನ ಕೈಯಲ್ಲೇ ಕೊಟ್ ಕಳ್ಸಿ ಭಾವನ್ ಹತ್ರ ನನ್ನನ್ನೇ ಬಯಸ್ತೀಯಾ ಅಂತ ಕೋಪದಿಂದ ಕೇಳ್ತಾಳೆ ಶ್ವೇತಾ. ಅಕ್ಕ, ಕಾಫಿನ ನಾನು ಸರಿಯಾಗೆ ಮಾಡಿದ್ದೆ, ಅದ್ರೊಳಗಡೆ ಉಪ್ಪು ಹಾಕಿದ್ದು ಚಿಕ್ಕಮ್ಮ, ಆದ್ರೂ ಕೂಡ ನಾನೇ ತಗೊಂಡ್ ಹೋಗ್ತಾ ಇದ್ದೆ. ಅಷ್ಟ್ರಲ್ಲೇ ನೀನೇ ಬಂದು ನಾನೇ ತಗೊಂಡ್ ಹೋಗ್ತೀನಿ ಅಂತ ತಗೊಂಡ್ ಹೋಗಿದ್ದು, ಈಗ ನನಗೆ ಬೈತಾ ಇದೀಯಾ ಅಂತ ಕೇಳ್ತಾಳೆ ಆರಾಧ್ಯ. ಅದ್ ಎಲ್ಲಿಂದ ಬಂತೆ ನಿನಗೆ ಇಷ್ಟೊಂದು ಧೈರ್ಯ? ನಮ್ ಮುಂದೆ ನಿಂತು ಮಾತಾಡೋಕು ಹೆದರುತ್ತಾ ಇದ್ದವಳು ನೀನು, ಅಂಥದ್ರಲ್ಲಿ ಈಗ ಅದೇನ್ ನೋಡಿ ಇಷ್ಟೊಂದು ಧೈರ್ಯ ಬಂದಿರೋದು ನಿನಗೆ ಅಂತ ಕೋಪದಿಂದ ಆರಾಧ್ಯಳನ್ನೇ ನೋಡ್ತಾ ಕೇಳ್ತಾಳೆ ಶ್ವೇತಾ. ಅದೆಲ್ಲವನ್ನ ಆಮೇಲೆ ಹೇಳ್ತೀನಿ, ಮೊದ್ಲು ನೀನ್ ಹೋಗಿ ರೂಮ್ ಕ್ಲೀನ್ ಮಾಡಿ ಬಾ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಅಂತ ಹೇಳ್ತಾ ಶ್ವೇತಾ ನೋಡ್ತಾ ಇರೋವಾಗ್ಲೇ ಅಭಯ್ ರೂಮಿಗೆ ಹೋಗ್ತಾಳೆ ಆರಾಧ್ಯ. ಆರಾಧ್ಯ ಹಾಗೆಲ್ಲ ಮಾಡಿದ್ದು ಶ್ವೇತಾಗೆ ಅಭಯಿಂದ ಹೀಗೆ ಬಯಸ್ಬೇಕು ಅಂತಾನೆ. ಜಾನಕಿ ಕಾಫಿಗೆ ಉಪ್ಪು ಹಾಕಿದ್ದನ್ನ ಮೊದಲೇ ಗಮನಿಸಿದ್ಲು ಆರಾಧ್ಯ. ಆದ್ರೂ ಏನು ಗೊತ್ತಿಲ್ಲದೆ ಇರೋಳ್ ಹಾಗೆ ಉಳಿಯೋದಕ್ಕೆ ಕಾರಣವೇ ಶ್ವೇತಾ. ನಾನು ಕಾಫಿ ತಗೊಂಡು ಹೋಗ್ತಾ ಇರೋದನ್ನ ಶ್ವೇತಾ ನೋಡಿದ್ರೆ ಹೇಗಿದ್ರು ನಾನೇ ಕೊಡ್ತೀನಿ ಭಾವಂಗೆ ಅಂತಾಳೆ ಅನ್ನೋದನ್ನ ಅರಿತಿದ್ದ ಆರಾಧ್ಯ ಉಪ್ಪು ಹಾಕಿದ್ದ ಕಾಫಿಯನ್ನೇ ತಗೊಂಡು ಬರ್ತಾ ಇದ್ಲು. ಆರಾಧ್ಯ ಅಂದುಕೊಂಡ ಹಾಗೆಯೇ ಶ್ವೇತಾ ಕಾಫಿಯನ್ನ ತಗೊಂಡು ಹೋದ ಕೂಡ್ಲೆ ಒಳಗಡೆ ಏನಾಗತ್ತೆ ಅನ್ನೋದನ್ನ ಊಹಿಸಿ ರೂಮಿಂದ ಹೊರಗಡೆಯೇ ನಿಂತಿದ್ಲು ಆರಾಧ್ಯ. ಜಾನಕಿ ನಡೆಯೋದನ್ನ ನೋಡೋಕೆ ಎಲ್ಲಾದ್ರೂ ಒಂದ್ ಮೂಲೆಯಲ್ಲಿ ಅವಿತು ನಿಂತಿರ್ತಾರೆ ಅನ್ನೋದು ಆರಾಧ್ಯಗೆ ಗೊತ್ತು. ಆದ್ರೆ ಎಲ್ಲಿದ್ದಾರೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಅನುಮಾನ ಬಂದು ತಾನು ಇದುವರೆಗೂ ಇದ್ದ ರೂಮಿಗೆ ಹೋಗಿ ನೋಡಿದ್ರೆ ಬಾಲ್ಕನಿ ಡೋರ್ ಓಪನ್ ಆಗಿ ಇದ್ದಿದ್ರಿಂದ ಜಾನಕಿ ಅಲ್ಲೇ ಇರೋದನ್ನ ಕನ್ಫರ್ಮ್ ಮಾಡ್ಕೊಂಡ ಆರಾಧ್ಯ ಪಟ್ಟಂತ ರೂಮಿಂದ ಆಚೆಗೆ ಬರ್ತಾಳೆ. ಅಮ್ಮ ಮಾಡಿದ ಕೆಲ್ಸಕ್ಕೆ ಮಗಳು ಬೈಸ್ಕೊಳ್ಳಿ, ಆಗ್ಲಾದ್ರೂ ಬುದ್ಧಿ ಬರುತ್ತೆ ಅಂತ ಸುಮ್ನಾಗ್ತಾಳೆ ಆರಾಧ್ಯ. ಆರಾಧ್ಯ ನಿಧಾನವಾಗಿ ಅಭಯ್ ರೂಮ್ ಒಳಗಡೆಗೆ ಬರ್ತಾಳೆ. ಅಭಯ್ ಕೋಪದಿಂದ ಮತ್ತೆ ಸೋಫಾ ಮೇಲೆ ಕಣ್ಮುಚ್ಚಿ ಹಾಗೆ ಕೂತಿದ್ದಾನೆ. ಆರಾಧ್ಯ ಬಂದಿರೋದನ್ನ ಕೂಡ ಅವನು ಗಮನಿಸ್ಲಿಲ್ಲ.
ರೂಮ್ ಒಳಗಡೆ ಬಂದ ಆರಾಧ್ಯ ಅಭಯ್ನ ನೋಡಿ ಅವನನ್ನ ಕೂಗ್ಲಾ ಇಲ್ಲ ಬೇಡ್ವಾ ಅಂತ ಯೋಚಿಸ್ತಾ ಅಭಯ್ ಅಂತ ಕೊನೆಗೂ ಧೈರ್ಯ ಮಾಡಿ ಕೂಗ್ತಾಳೆ ಆರಾಧ್ಯ. ಆರಾಧ್ಯ ವಾಯ್ಸ್ ಕೇಳಿ ಕಣ್ಣು ತೆರೆದು ನೋಡ್ತಾನೆ ಅಭಯ್. ಏನಾಯ್ತು ಅಭಯ್, ಇವತ್ತೇನೋ ತುಂಬಾ ಡಿಸ್ಟರ್ಬ್ ಆಗಿ ಇದೆಯಾ? ಹರ್ಷ ಹತ್ರಕ್ಕೆ ಕೂಡ ಬರ್ಲಿಲ್ಲ ನೀನು ಅಂತ ನಿಧಾನವಾಗಿ ಕೇಳ್ತಾಳೆ ಆರಾಧ್ಯ. ನಿನ್ ಹತ್ರ ಮಾತಾಡ್ಬೇಕು ಆರಾಧ್ಯ, ಸ್ವಲ್ಪ ಪರ್ಸ್ನಲ್ ಆಗಿ, ಆದ್ರೆ ಮನೆಯಲ್ಲಿ ಬೇಡ ಅಂತಾನೆ ಅಭಯ್. ಸರಿ ಆಯ್ತು ಅಂತ ತಲೆ ಆಡ್ಸಿ ಗಾರ್ಡನ್ಗೆ ಹೋಗೋಣ ಅಂತ ಕೇಳ್ತಾಳೆ ಆರಾಧ್ಯ. ಅಷ್ಟ್ರಲ್ಲೇ ಶ್ವೇತಾ ಬಕೆಟು ಮಾಪು ಹಿಡ್ಕೊಂಡು ಡಸ್ಟ್ ಪ್ಯಾಡ್ ಜೊತೆ ಪೊರ್ಕೆ ಕೂಡ ತಗೊಂಡು ರೂಮ್ ಒಳಗಡೆ ಬರ್ತಾಳೆ. ಶ್ವೇತಾಳನ್ನ ಹಾಗೆ ನೋಡಿ ಬರ್ತಾ ಇರೋ ನಗುವನ್ನ ತಡೆ ಹಿಡಿದು ಪಕ್ಕಕ್ಕೆ ತಿರುಗಿ ಕೆಳಗಡೆ ಚೆಲ್ಲಿರೋ ಕಾಫಿ, ಒಡೆದು ಹೋಗಿರೋ ಕಪ್ನ ನೋಡಿ, ಅಯ್ಯಯ್ಯೋ ಇದೇನಿದು ಅಭಯ್, ಕಾಫಿ ಕಪ್ ಒಡೆದು ಹೋಗಿದೆ, ಕಾಫಿ ಎಲ್ಲ ಚೆಲ್ ಹೋಗಿದೆ, ಏನಾಯ್ತು, ಅಕ್ಕ ಯಾಕೆ ಈ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ ಆರಾಧ್ಯ. ಆರಾಧ್ಯ ಮಾತನ್ನ ಕೇಳಿದ ಅಭಯ್, ಆರು ನನ್ಗೆ ಕಾಫಿ ಬೇಕು, ನೀನೇ ತಗೊಂಡ್ ಬಾ, ನಾನು ಗಾರ್ಡನ್ ಅಲ್ಲಿ ಇರ್ತೀನಿ, ಅಲ್ಲಿಗೆ ತಗೊಂಡ್ ಬಾ ಅಂತ ಹೇಳಿ ಶ್ವೇತಾ ಕಡೆಗೆ ನೋಡಿದ ಅಭಯ್, ರೂಮ್ ಎಲ್ಲ ಪಳ ಪಳ ಅಂತ ಹೊಳಿತಿರ್ಬೇಕು, ರೂಮಲ್ಲಿ ಎಲ್ಲೂ ಒಂದೇ ಒಂದು ಚಿಕ್ಕ ಮಾರ್ಕು ಕೂಡ ಕಾಣಿಸ್ಬಾರ್ದು ಕಾಫಿದು, ಹೇಳಿದ್ದು ನೆನಪಿದೆ ಅಲ್ವಾ ಅಂತ ಗಂಭೀರವಾಗಿ ಹೇಳಿದ ಕೂಡ್ಲೆ ಶ್ವೇತಾ ಉಗುಳು ನುಂಗ್ತಾ ಡಿಂಗ್ ಡಿಂಗ್ ಅಂತ ತಲೆ ಆಡಿಸ್ತಾಳೆ. ಅಭಯ್ ಮುಂದೆ ಹೋದ್ರೆ ಆರಾಧ್ಯ ಅವನ ಹಿಂದೆಯೇ ಹೋಗ್ತಾ, ನಿನಗೆ ನನ್ ಗಂಡ ಬೇಕಾ? ಇಷ್ಟಕ್ಕೆ ನೀನು ಸುಮ್ನೆ ಆದ್ರೆ ಅದು ನಿನಗೆ ಒಳ್ಳೇದು ಅಕ್ಕ, ಇಲ್ಲ ಅಂದ್ರೆ ಇಷ್ಟು ದಿನ ಪ್ರಶಾಂತವಾಗಿ ಇದ್ದ ಸಮುದ್ರದಲ್ಲಿ ಸುನಾಮಿ ಬಂದ್ರೆ ಹೇಗೆ ಭಯಂಕರವಾಗಿ ಬದಲಾಗುತ್ತೋ ಹಾಗೆ ನನ್ನನ್ನ ನೋಡ್ಬೇಕಾಗತ್ತೆ ನೀನು ಅಂತ ಶ್ವೇತಾಗೆ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೋಗ್ತಾಳೆ ಆರಾಧ್ಯ. ಆರಾಧ್ಯ ಮಾತುಗಳನ್ನ ಕೇಳಿದ ಶ್ವೇತಾ ಮತ್ತಷ್ಟು ಕೋಪ ಮಾಡ್ಕೊಂಡು, ಈ ಧೈರ್ಯ ನಿನ್ನ ಗಂಡನಿಂದ ಬಂದಿರೋದು ಅಲ್ವೇನೆ ನಿನಗೆ? ನಿನ್ನ ಗಂಡನನ್ನ ನಿನ್ನಿಂದ ಕಸಿದ್ಕೊಂಡ್ರೆ ನಿನ್ನ ಆ ಧೈರ್ಯ ಕೂಡ ಸತ್ ಹೋಗುತ್ತೆ. ಒಂದ್ ವೇಳೆ ಅಭಯ್ ನನ್ಗೆ ಸಿಗದಿದ್ರೆ ನಿನ್ನನ್ನ ಸಾಯಿಸಿ ಆದ್ರೂ ಸರಿಯೇ, ಅಭಯ್ನ ಪಡ್ಕೊಂಡೇ ಪಡ್ಕೋತೀನಿ, ಆದ್ರೆ ಯಾವುದೇ ಕಾರಣಕ್ಕೂ ಅಭಯ್ನ ಬಿಟ್ಕೊಡೋದಿಲ್ಲ ಅಂತ ಕೋಪದಿಂದ ಹೇಳಿ ಕಾಫಿ ಕಪ್ ಕ್ಲೀನ್ ಮಾಡೋಕೆ ಹೋಗ್ತಾಳೆ ಶ್ವೇತಾ. ಅಭಯ್ ಗಾರ್ಡನ್ಗೆ ಹೋದ್ ಕೂಡ್ಲೆ ಹರ್ಷ್ನ ಆಟ ಆಡಿಸ್ತಾ ಇದ್ರೆ ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರು, ನೋಡು ಕಂದ ನಿನ್ನ ಡ್ಯಾಡಿ ಅಂತ ಹೇಳ್ತಾ ಇರೋವಾಗ್ಲೇ ಅಭಯ್ ಅಲ್ಲಿಗೆ ಹೋಗ್ತಾನೆ. ತಕ್ಷಣ ಹರ್ಷ್ ಡ್ಯಾಡಾ ಅಂತ ಅಭಯ್ ಹತ್ರಕ್ಕೆ ಹೋಗ್ತಾನೆ. ಆಗ ಕೃಷ್ಣವೇಣಿ ಅವರು, ಬಂದಾಗಿನಿಂದ ಯಾವುದೋ ಟೆನ್ಷನ್ ಅಲ್ಲಿ ಇರೋ ಹಾಗೆ ಇದೆಯಾ, ಕಾಫಿ ತಗೊಂಡ್ ಬರ್ಲಾ, ಕಾಫಿ ಕುಡ್ದು ಸ್ವಲ್ಪ ರಿಲ್ಯಾಕ್ಸ್ ಆಗುವಂತೆ ಅಂತ ಕೇಳ್ತಾರೆ ಅಭಯ್ಗೆ.
ಬೇಡಮ್ಮ, ಆರು ರೆಡಿ ಮಾಡ್ಕೊಂಡು ತರ್ತಾ ಇದ್ದಾಳೆ ಅಂತ ಅಭಯ್ ಹೇಳಿದ ಕೂಡ್ಲೆ ಸರಿ ಆಯ್ತು ಅಂತ ಹೇಳಿ ಅಲ್ಲಿಂದ ಮನೆ ಒಳಗಡೆಗೆ ಹೋಗ್ತಾರೆ ಕೃಷ್ಣವೇಣಿ ಹಾಗೆ ಗೋಪಿನಾಥ್ ಅವರು. ಅವರು ಹೋದ್ ಕೂಡ್ಲೆ ಆರಾಧ್ಯ ಕಾಫಿ ತಗೊಂಡು ಬರ್ತಾಳೆ ಅಭಯ್ ಹತ್ರಕ್ಕೆ. ಅಷ್ಟೊತ್ವರೆಗೂ ಹರ್ಷ್ ಜೊತೆಗೆ ಮಾತಾಡ್ತಾ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದ ಅಭಯ್, ಅವನ್ ಮುಖದಲ್ಲಿ ಎದ್ದು ಕಾಣ್ತಾ ಇದ್ದ ಕೋಪ, ಅಸಹನೆ ಈಗ ಸ್ವಲ್ಪ ಕಡಿಮೆ ಆದಂತೆ ಕಾಣ್ತಾ ಇದೆ. ಏನ್ ಮಾತಾಡ್ಬೇಕು ಅಂತ ನನ್ನನ್ನ ಬರೋಕ್ ಹೇಳಿರ್ಬಹುದು ಅಭಯ್, ನನಗಂತೂ ಏನು ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಕೊಂಡು ಅಭಯ್ ಅಂತ ಕೂಗ್ತಾಳೆ ಆರಾಧ್ಯ. ಆರಾಧ್ಯ ಧ್ವನಿಗೆ ಹರ್ಷ್ನ ಆಟ ಆಡಿಸ್ತಾ ಇದ್ದ ಅಭಯ್ ಅವಳ ಕಡೆಗೆ ತಿರುಗಿ ಕೂತ್ಕೋ ಅಂತ ಸನ್ನೆ ಮಾಡ್ತಾನೆ. ಸರಿ ಎಂದ ಆರಾಧ್ಯ ಅವನಿಂದ ಸ್ವಲ್ಪ ದೂರದಲ್ಲೇ ಕೂರ್ತಾಳೆ. ಕಾಫಿ ಕುಡಿತಾ ಇರೋ ಅಭಯ್ಗೆ ಏನೋ ಮಾತಾಡ್ಬೇಕು ಅಂದ್ಯಲ್ಲ ಅಭಯ್, ಏನದು ಅಂತ ಕೇಳ್ತಾಳೆ ಆರಾಧ್ಯ. ಸುಮಾರು ದಿನಗಳಿಂದ ನಮ್ಮನೆಯಲ್ಲೇ ಇದೀಯ ನೀನು. ನಾನು ಇಲ್ದೇ ಇರೋವಾಗ ನನ್ನ ಮಗನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದೀಯಾ. ನಿನಗೆ ಇಷ್ಟ ಇಲ್ಲದೆ ಇದ್ರೂ ನಾನು ಕಟ್ಟಿರೋ ತಾಳಿಗೋಸ್ಕರ ನೀನು ಇಲ್ಲೇ ಇದೀಯಾ. ಅದು ಕೂಡ ಪ್ರೀತಿಸಿರೋ ಹುಡುಗನನ್ನ ಮರೆತು ಹೋಗಿ. ನಿಜ ಹೇಳು ಆರಾಧ್ಯ, ನೀನು ಇದನ್ನೆಲ್ಲ ಇಷ್ಟಪಟ್ಟೆ ಮಾಡ್ತಾ ಇದೀಯಾ ಅಂತ ಆರಾಧ್ಯ ಕಣ್ಣಲ್ಲಿ ಕಣ್ಣಿಟ್ಟು ತೀಕ್ಷ್ಣವಾಗಿ ನೋಡ್ತಾ ಕೇಳ್ತಾನೆ ಅಭಯ್. ಆರಾಧ್ಯ ಅಭಯ್ ಪ್ರಶ್ನೆಗಳನ್ನ ಕೇಳಿ ಆಶ್ಚರ್ಯ ಪಡ್ತಾಳೆ. ಅದು ಕೂಡ ನಿಜಾನೇ ಅಲ್ವಾ? ಅವಳು ಯಾಕಿದ್ದಾಳೆ ಈ ಮನೆಯಲ್ಲಿ? ತನ್ನ ಮಗು ಅಲ್ದೇ ಇದ್ರೂ ಹರ್ಷ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾಳೆ. ಅಭಯ್ ಅಂದ್ರೆ ತುಂಬಾ ಭಯ ಪಡ್ತಾ ಇದ್ಲು ಮೊದ್ಲು, ಆದ್ರೆ ಈಗ ಆ ಭಯ ಎಲ್ಲೋಯ್ತು? ಅವನ್ ಪಕ್ಕವೇ ಕೂತಿದ್ದಾಳೆ. ಅಭಯ್ ಹೇಳ್ದ ಅಂತ ತನ್ನ ಪ್ರೀತಿಯನ್ನ ಪಡ್ಕೊಳ್ಳೋಕೆ ಅಭಿಗೋಸ್ಕರ ಗಂಡನ ಮನೆಯನ್ನ ಗಂಡನನ್ನ ಬಿಟ್ಟು ಹೋಗಿದ್ಲು. ಆದ್ರೆ ತಾನು ಅಷ್ಟೆಲ್ಲ ಪ್ರೀತಿಸ್ತಾ ಇದ್ದ ಅಭಿ ಈಗ ಯಾಕೆ ನೆನಪಿಗೂ ಬರ್ತಾ ಇಲ್ಲ? ಇದಕ್ಕಿಂತ ಮೊದಲು ಜಾನಕಿ ಮತ್ತೆ ಶ್ವೇತಾ ಅಂದ್ರೆ ಭಯ ಪಡೋ ಆರಾಧ್ಯ ಈಗ ಅವರಿಬ್ಬರ ಮಾತಿಗೂ ಭಯ ಪಡದೆ ಎದುರು ಉತ್ತರ ಕೊಡ್ತಾ ಇದ್ದಾಳೆ. ಮದುವೆಗೆ ಮೊದಲು ಇಲ್ದೇ ಇರೋ ಆ ಧೈರ್ಯ ಈಗ ಹೇಗ್ ಬಂತು ಅಂತೆಲ್ಲ ಆಲೋಚಿಸ್ತಾ ಇದ್ದಾಳೆ ಆರಾಧ್ಯ. ಆರಾಧ್ಯ ಆಲೋಚನೆಗಳಲ್ಲಿ ಮುಳುಗಿ ಹೋಗಿರೋದನ್ನ ಕಂಡು, ಆರು, ನಿನ್ನ ಈ ಮೌನ ನನ್ನ ಪ್ರಶ್ನೆಗಳಿಗೆ ಉತ್ತರ ಅಲ್ಲ. ನಿನಗೆ ಈ ಮನೆಯಲ್ಲಿ ಇರೋಕೆ ಇಷ್ಟನಾ? ಇಲ್ಲ ಅಂದ್ರೆ ಹೇಳು, ನಿನ್ನನ್ನ ನಿಮ್ಮ ಮನೆಯವ್ರ ಜೊತೆ ನಿಮ್ಮ ಮನೆಗೆ ಕಳಿಸ್ತೀನಿ ಅಂತ ಎಲ್ಲೋ ನೋಡ್ಕೊಂಡು ಕೇಳ್ತಾನೆ ಅಭಯ್. ಅಭಯ್ ಮಾತುಗಳನ್ನ ಕೇಳಿ ಪಟ್ಟಂತ ತಲೆ ಎತ್ತಿ ಅವನನ್ನೇ ನೋಡ್ತಾಳೆ ಆರಾಧ್ಯ. ಅಸಲಿಗೆ ನಿನ್ನ ಪ್ರಾಬ್ಲಮ್ ಏನು ಅಂತ ಹೇಳು ಅಭಯ್. ಈ ಮನೆಯಲ್ಲಿ ನಾನು ಇದೀನೋ ಇಲ್ವೋ ಅನ್ನೋದನ್ನ ಪಕ್ಕಕ್ಕಿಡು. ಆದ್ರೆ ನಾನು ಹೇಗಿದ್ರೆ ನಿನಗೇನು? ನಾನೇನಾದ್ರೂ ಹೇಳದ್ನಾ ನಿನಗೆ ನಮ್ಮ ಮನೆಯವ್ರ ಜೊತೆಗೆ ನಾನು ಹೋಗ್ತೀನಿ ಅಂತ? ನಾನು ಹೇಳದ್ನಾ ನನಗೆ ಇಲ್ಲಿ ಇರೋಕೆ ಕಷ್ಟ ಆಗ್ತಿದೆ ಅಂತ? ಹೇಳು ಅಭಯ್ ಅಂತ ಕೇಳ್ತಾಳೆ ಆರಾಧ್ಯ.
ಆರು, ನಾನು ಹೇಳ್ತಾ ಇರೋದು ನಿನಗೆ ಅರ್ಥ ಆಗ್ತಾ ಇಲ್ಲ. ನಿನ್ನ ಎದುರಲ್ಲಿ ಕೂತಿರೋ ವ್ಯಕ್ತಿ ಈ ಸಮಾಜದ ದೃಷ್ಟಿಯಲ್ಲಿ ಒಬ್ಬ ಮೂರ್ಖ, ಹುಡುಗಿಯರನ್ನ ಆಟದ ವಸ್ತುವಿನಂತೆ ಭಾವಿಸೋ ಕಾಮಾಂಧ. ನನ್ನ ಜೊತೆ ಯಾರೇ ಇದ್ರೂ ಸರಿ, ಅವರು ಕೂಡ ಇಂತಹ ಮಾತುಗಳನ್ನ ಕೇಳಬೇಕಾಗಿ ಬರುತ್ತೆ, ಅವಮಾನಗಳನ್ನ ಎದುರಿಸ್ಬೇಕಾಗಿ ಬರುತ್ತೆ. ನನ್ನಿಂದ ನನ್ನ ಜೊತೆ ಇರೋ ಯಾರೊಬ್ರು ಕೂಡ ತಲೆ ತಗ್ಗಿಸ್ಬಾರ್ದು ಅಂತ ಕೇಳ್ತಾ ಇದ್ದೀನಿ ಯಾರು. ನನ್ನಿಂದಾಗಿ ನೀನು ಕೂಡ ಎಲ್ಲರ ದೃಷ್ಟಿಯಲ್ಲಿ ಎಲ್ಲಿ ಅವಮಾನ ಪಡ್ಬೇಕಾಗುತ್ತೋ ಅಂತ ನಿನ್ನ ಅಭಿಪ್ರಾಯನ ಕೇಳ್ತಾ ಇದ್ದೀನಿ ಅಂತಾನೆ ಅಭಯ್. ನನ್ನ ಅಭಿಪ್ರಾಯನ? ಏನ್ ಮಾತಾಡ್ತಾ ಇದೀಯಾ ಅಭಯ್? ನಾನು ಮಾನಸಿಕವಾಗಿ ನಿನ್ಗೆ ಎಷ್ಟು ಹತ್ರ ಆಗಿದ್ದೀನಿ ಅಂತ ನಿನ್ಗೆ ಗೊತ್ತಾ ಅಭಯ್? ಎಲ್ರೂ ಅನ್ನೋ ಹಾಗೆ ನೀನು ಕಾಮಾಂಧನೆ ಆಗಿದ್ರೆ ಇದುವರೆಗೂ ನೀನು ನನ್ನನ್ನ ಮುಟ್ಟದೆ ಹೇಗಿರ್ತಾ ಇದ್ದೆ? ಹುಡುಗಿರ ಜೀವನದಲ್ಲಿ ಆಟ ಆಡೋನೆ ಆಗಿದ್ರೆ ಮದುವೆ ಆಗಿ ಇಷ್ಟು ದಿನ ಆದ್ರೂ ನನ್ನನ್ನು ಯಾಕೆ ನೀನು ಯೂಸ್ ಮಾಡ್ಕೊಂಡು ಬಿಡ್ಲಿಲ್ಲ? ಅದೆಲ್ಲಕ್ಕಿಂತ ಹೆಚ್ಚಾಗಿ ನಿನ್ನನ್ನ ಒಬ್ಬ ಮೂರ್ಖ ಅಂದವರು ಯಾರು? ಅಭಯ್, ನೀನೇನಾದ್ರೂ ಮೂರ್ಖ ಆಗಿದ್ರೆ ಅಮೃತಾಳನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ಯಾ? ಅವಳಿಗೆ ಹುಟ್ಟಿರೋ ಮಗುವನ್ನ ನಿನ್ನ ಮಗು ಅಂತ ಸಾಕ್ತಾ ಇದ್ಯಾ? ನನ್ನನ್ ಬಿಡು, ನನ್ಗಿಂತ ಮೊದ್ಲು ನಿನ್ನ ಹೆಂಡತಿ ಸ್ಥಾನಕ್ಕೆ ಇಬ್ರು ಬಂದು ಹೋಗಿದ್ದಾರೆ. ಅವರಿಬ್ರನ್ನ ಯಾವತ್ತಾದ್ರೂ ಹೆಂಡತಿಯರ ದೃಷ್ಟಿಯಲ್ಲಿ ನೋಡಿದ್ಯಾ ನೀನು? ಕನಿಷ್ಠ ಪಕ್ಷ ಅವರನ್ನ ಟಚ್ ಆದ್ರೂ ಮಾಡಿದ್ಯಾ? ಅಮೃತಾನ ಮದ್ವೆ ಆದ್ರೂ ಕೂಡ ಅವಳನ್ನ ಮುಟ್ಲಿಲ್ಲ ನೀನು. ನೋಡು ಅಭಯ್, ನೀನಂದ್ರೆ ನನ್ಗೆ ಇಷ್ಟ. ಎಷ್ಟು ಇಷ್ಟ ಅಂದ್ರೆ ಅದನ್ನ ಮಾತಲ್ಲಿ ಹೇಳೋಕಾಗದೇ ಇರೋಅಷ್ಟು. ಆದ್ರೆ ಒಂದು ಮಾತ್ರ ನಿಜ ಅಭಯ್, ನಿನ್ ಬಗ್ಗೆ ಯಾರು ಏನಂದ್ಕೊಂಡ್ರು ನನಗೆ ಅದು ಅನಾವಶ್ಯಕ. ನನ್ನ ದೃಷ್ಟಿಯಲ್ಲಿ ನಿನ್ನ ಸ್ಥಾನ ಯಾವಾಗ್ಲೂ ಇಲ್ಲಿರುತ್ತೆ ಅಂತ ತನ್ನ ಹೃದಯ ಭಾಗವನ್ನ ತೋರಿಸ್ತಾಳೆ ಆರಾಧ್ಯ. ನಿನ್ನ ಆ ಸ್ಥಾನ ನನ್ನ ಉಸಿರಿರೋವರೆಗೂ ಅಲ್ಲೇ ಇರುತ್ತೆ. ಯಾರೋ ಏನೋ ನಿನ್ ಬಗ್ಗೆ ಏನೇನೋ ಹೇಳದ್ ಕೂಡ್ಲೆ ನಾನು ಆ ಮಾತುಗಳನ್ನ ನಂಬ್ತೀನಿ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡ ನೀನು ಅಂತಾಳೆ ಆರಾಧ್ಯ. ಆರಾಧ್ಯ ಮಾತಾಡ್ತಾ ಇದ್ರೆ ಅವಳ ಮಾತುಗಳನ್ನ ಯಾವುದೋ ಟ್ರಾನ್ಸ್ ಅಲ್ಲಿ ಇರೋ ಹಾಗೆ ಕೇಳ್ತಾ ಅವಳನ್ನೇ ನೋಡ್ತಾ ಇದ್ದಾನೆ ಅಭಯ್. ಕತೆ ಮುಂದುವರಿಯುತ್ತೆ. ಸ್ಟೋರಿ ಸರಿಯಾಗಿ ಹಾಕೋಕ್ ಆಗ್ತಾ ಇಲ್ಲ, ಸಾರಿ. ಪ್ರತಿದಿನ ಕರೆಕ್ಟಾಗಿ ಹಾಕೋಣ ಅನ್ಕೊಂಡ್ರು ಏನಾದ್ರೂ ಒಂದು ಕೆಲಸ ಬಂದು ಟೈಮೇ ಸಾಕಾಗ್ತಾ ಇಲ್ಲ. ಪದೇ ಪದೇ ರೀಸನ್ಸ್ ಹೇಳೋಕೆ ನನಗೂ ಇಷ್ಟ ಆಗಲ್ಲ. ಆದಷ್ಟು ಬೇಗ ನೆಕ್ಸ್ಟ್ ಎಪಿಸೋಡ್ಗಳನ್ನ ಹಾಕ್ತೀನಿ. ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಆದಷ್ಟು ಬೇಗ ನೆಕ್ಸ್ಟ್ ಎಪಿಸೋಡ್ಗಳನ್ನ ಹಾಕೋಕೆ ಪ್ರಯತ್ನ ಪಡ್ತೀನಿ.